Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇದು ನನ್ನ ಸ್ಯಾಟರ್ಡೆ ಮತ್ತು ಸಂಡೇ ವ್ಲಾಗ್ ವಿಡಿಯೋ ಆಗಿದೆ. ಏನು ಸ್ಪೆಷಲ್ ಅಂತ ಹೇಳಿದ್ರೆ, ಪ್ರತಿ ವರ್ಷ ಆಷಾಢದಲ್ಲಿ ನಮ್ಮೂರಿಗೆ ದೇವ್ರನ್ನ ಕರ್ಕೊಂಡು ಬರ್ತಾರೆ, ಸಪ್ಪಲಮ್ಮ ದೇವಿ ಅಂತ. ಬಟ್ ಈ ವರ್ಷ ಏನು ಸ್ಪೆಷಲ್ ಅಂತ ಹೇಳಿದ್ರೆ, ನಾವು ಒಂದು ಹರಕೆ ಇಟ್ಕೊಂಡಿದ್ವಿ. ಏನು ಹರಕೆ ಅಂತ ತಿಳ್ಕೊಳ್ಬೇಕಂದ್ರೆ ಈ ವಿಡಿಯೋನ ಕೊನೆವರೆಗೂ ತಪ್ಪದೆ ನೋಡಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ದೀರೋ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ ನಮ್ಮೂರಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ.
ಬುಜ್ಜಿ ಹಂಗ ಟಾಚು ಮಾಡೋದು.
ಯೂಶ್ವಲಿ ನಾವು ಊರಬ್ಬ ಎಲ್ಲ ಇತ್ತು ಅಂದರೆ ಎಲ್ಲ ರಿಲೇಟಿವ್ಸ್ಗೂ ಹೇಳಿ ಹೇಳ್ತೀವಿ. ಸೊ ಎಲ್ಲರೂ ಒಬ್ಬೊಬ್ಬರಾಗಿ ಸ್ಯಾಟರ್ಡೇಯಿಂದನೇ ಬರ್ತಾಯಿದ್ರು ಎಲ್ಲರೂ.
ಗೋವಿಂದ ಗೋವಿಂದ ಮಾಡು.
ಸ್ಯಾಟರ್ಡೆ ಸ್ವಲ್ಪ ಜನ, ಸಂಡೇ ಸ್ವಲ್ಪ ಜನ ಬಂದರು.
ಅಂದ್ರೆ
ಹಾಗೆ ನಮ್ಮ ಮನೇಲಿ ಹಸ್ಬೆಂಡ್ ಅವ್ರ ಅಕ್ಕ ಇವತ್ತು ಅಡುಗೆ ಮಾಡ್ತಿದ್ರು, ಅವರು ಸ್ಯಾಟರ್ಡೇನೆ ಬಂದರು.
ನೀರು.
ಏನೇನು ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಈಗ ಅವರು
ಹಾಲು ಸಾರು ಈ ಕಡೆ ಇಲ್ಲ ಇದ್ದೀರಿ.
ಒಬ್ಬಟ್ಟು.
ನಮ್ಮ ಮನೇಲಿ ಇವತ್ತು ಒಬ್ಬಟ್ಟು ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ.
ನಮ್ಮ ಮನೇಲಿ ಏನೇನು ಸ್ಪೆಷಲ್ಲು ಅಂತ? ಒಬ್ಬಟ್ಟು. ಹ್ಞೂ.
ಹಾಲು ಸಾರಿದೆ, ಆಮೇಲೆ ಒಬ್ಬಟ್ಟು ಸಾಂಬಾರು ಇದೆ, ಆಮೇಲೆ ಏನಿದೆ?
ಹ್ಞೂ. ಹ್ಞೂ. ಇಲ್ಲಿ ಎಣ್ಣೆ ಸೀದೋಗ್ತೈತೆ.
ಅದು ಎಣ್ಣೆ ಸೀತಾ ಇಲ್ಲ, ಅದು ಪನ್ನೀರ್ ಗ್ರೇವಿಗೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ಇಲ್ಲಿ ಬೇಳೆ ಸಾಂಬಾರಿದೆ, ಇದರಲ್ಲಿ ರೈಸ್ ಇದೆ. ಇನ್ನು ಒಬ್ಬಟ್ಟು ತಟ್ಟಿ ಬಿಸಿ ಬಿಸಿ ತಿನ್ಬೇಕಷ್ಟೆ.
ಅಡುಗೆ ಎಲ್ಲ ಅವ್ರು ಮಾಡ್ತಾಯಿದ್ರು. ನಾನು ಸಂಜೆ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆ ರೆಡಿ ಆದಮೇಲೆ ಈವ್ನಿಂಗ್ ದೇವ್ರು ತೊಗೊಂಡು ಬರ್ತಾರೆ. ದೇವ್ರು ತೊಗೊಂಡು ಬಂದಮೇಲೆ ಅದಕ್ಕೆ ನಾವು ಎಡೆನ ಇಡಬೇಕಾಗತ್ತೆ. ಎಡೆಗೆ ಏನಂತ ಹೇಳಿದ್ರೆ ಮುದ್ದೆನ ಮಾಡಿ, ಅಂದರೆ ತಂಗ್ಳು ಮುದ್ದೆ ಅಂತ ಹೇಳ್ತಾರೆ. ಮುದ್ದೆನ ಮಾಡಿ ಮುದ್ದೆಗೆ ಮೊಸರನ್ನ ಹಾಕಿ ಮುದ್ದೆಯಲ್ಲೇ ದೀಪಗಳನ್ನ ಮಾಡಿ ಆರತಿ ಥರ ರೆಡಿ ಮಾಡ್ಕೊಂಡು ತೊಗೊಂಡೋಗ್ಬೇಕು. ಇದನ್ನು ದೇವ್ರಿಗೆ ಎಡೆ ಇಡೋದಕ್ಕೆ ತಂಗ್ಳು ಮುದ್ದೆ ಎಡೆ ಇಡೋದು ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಪೂಜೆಗೆ ನಾನೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಪೂಜೆ ಎಲ್ಲ ಮುಗ್ದಿದ್ದಾದ್ಮೇಲೆ ನಾನು ಇಲ್ಲಿ ಹೇಳಿದ್ನಲ್ವ ತಂಗ್ಳು ಮುದ್ದೆ ಅಂತ ನಮ್ಮತ್ತೆ ಮಾಡಿ ಕೊಟ್ಟಿದ್ರು. ಈಗ ಅದರಲ್ಲೇ ದೀಪ ಥರ ಮಾಡಿ ಮುದ್ದೆನ ಕಟ್ಟೆ ಥರ ಕಟ್ಟಿ ಅದಕ್ಕೆ ಮೊಸರನ್ನ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಮೇನ್ ಈ ದೇವಿಗೆ ಏನು ಇಂಪಾರ್ಟೆಂಟ್ ಅಂದರೆ ಬೇವಿನ ಸೊಪ್ಪು ಇಡಲೇಬೇಕು. ನಾನು ಇದನ್ನೆಲ್ಲ ರೆಡಿ ಮಾಡ್ತಿದ್ರೆ ನಮ್ಮ ಪಾಪು ಕೂಡ ಬಂದು ನಾನು ಮಾಡಬೇಕು ನಾನು ಮಾಡಬೇಕು ಅಂತ ಹಠ ಮಾಡ್ತಿದ್ದ. ಅವನೇನಾದರೂ ಇಲ್ಲಿ ಬಂದ ಅಂತಂದರೆ ಅಲ್ಲಿ ಏನೂ ಇರೋದಿಲ್ಲ, ಕೈಗೆ ಏನು ಸಿಕ್ಕುತ್ತೋ ಅದನ್ನು ಕಿತ್ತು ಕಿತ್ತು ಹಾಕದೆ ಅವ್ನ ಕೆಲಸ ಆಗೋಗಿರುತ್ತೆ. ತುಂಬ ಜನ ಇದ್ದರೆ ಸರಿ ಹೋಗುತ್ತೆ, ಇಲ್ಲ ಅಂದರೆ ಅವನ್ನ ಹಿಡಿಯೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನೋಡಿ, ಇಲ್ಲಿ ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ತಗೊಂಡೋಗಿ ನಾವು ದೇವ್ರ ಹತ್ರ ಪ್ರದಕ್ಷಿಣೆ ಹಾಕಬೇಕಾಗತ್ತೆ. ನೋಡಿ, ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಫೈನಲಿ ಈ ಥರ ಬರುತ್ತೆ. ಯಾವುದಾದ್ರೂ ಸರಿ 5 ಥರ ಹೂವುಗಳನ್ನ ತಗೊಂಡು ಬೇವಿನ ಸೊಪ್ಪಲ್ಲಿ ಈ ಥರ ರೆಡಿ ಮಾಡಿ ಇಟ್ಕೊಳ್ಬೇಕು. ಇದೆಲ್ಲ ರೆಡಿ ಮಾಡಾದಮೇಲೆ ನಮ್ಮ ಅತ್ತೆ ಇನ್ನೂ ಸ್ವಲ್ಪ ಬೇವಿನ ಸೊಪ್ಪೆಲ್ಲ ಇಡಬೇಕು ಅಂತ ಹೇಳಿ ಅವರು ಲಾಸ್ಟಲ್ಲಿ ರೆಡಿ ಮಾಡಿದ್ರು. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಆವಾಗಿನ ಕಾಲದ ಪದ್ಧತಿಗಳಂದರೆ ತುಂಬ ಚೆನ್ನಾಗಿರುತ್ತೆ. ನಾವೇನೋ ನೋಡಿರ್ತಿರ್ಲಿಲ್ಲ, ಬಟ್ ಆಗ ಇನ್ನೂ ಚೆನ್ನಾಗಿರ್ತಿತ್ತಂತೆ. ಬರ್ತಾ ಬರ್ತಾ ಎಲ್ಲ ಕಡಿಮೆ ಆಗ್ತಿದ್ದಾವೆ. ಬಟ್ ಆದರೂ ಈಗಲೂ ಕೆಲವು ಹಳ್ಳಿಗಳಲ್ಲಿ ಮಾಡೇ ಮಾಡ್ತಾರೆ. ನೋಡಿ, ಇದೆಲ್ಲ ರೆಡಿ ಆದಮೇಲೆ ನನ್ನ ಹಸ್ಬೆಂಡ್ ತಂಗಿ ಇದನ್ನು ತೊಗೊಂಡು ಹೋಗ್ತಾಳೆ. ಯಾಕಂದರೆ ಪಾಪು ಇರೋದ್ರಿಂದ ನಾನು ಹೋಗೋದಿಲ್ಲ. ಯೂಶ್ವಲಿ ಪ್ರತಿ ವರ್ಷ ಜಾತ್ರೆಗೆ ಅವಳೇ ತೊಗೊಂಡು ಹೋಗೋದು. ಮದುವೆ ಆಗಿ ಬಂದು ಸ್ಟಾರ್ಟಿಂಗಲ್ಲಿ ನಾನು ತೊಗೊಂಡು ಹೋಗ್ತಿದ್ದೆ. ಈಗ ಪಾಪು ಎಲ್ಲ ಇರೋದ್ರಿಂದ ಅವಳೇ ತೊಗೊಂಡು ಹೋಗ್ತಾಳೆ. ನೋಡಿ, ಈ ರೀತಿ ಎಲ್ಲದಕ್ಕೂ ತುಪ್ಪ ಹಾಕಿ ದೀಪ ಹಚ್ಕೊಳ್ಬೇಕು. ದೀಪ ಹಚ್ಚಿದಾದ್ಮೇಲೆ ಇದನ್ನು ನಾವು ಮನೇಲಿ ಪೂಜೆ ಮಾಡಿ ದೇವರಿಗೆ ಬೆಳಗ್ಬಿಟ್ಟು ಇದನ್ನು ನಾವು ಅಲ್ಲಿ ದೇವ್ರ ಹತ್ರ ತಗೊಂಡೋಗ್ಬೇಕಾಗತ್ತೆ. ನೋಡಿ, ಈಗ ಇದು ಫೈನಲಿ ರೆಡಿ ಆಗಿದೆ. ಈಗ ಬನ್ನಿ ದೇವ್ರ ಹತ್ರ ಯಾವ ಥರ ಮಾಡ್ತಾರೆ ಅಂತ ನೋಡೋಣ. ಊರಲ್ಲಿರೋ ಎಲ್ಲ ಮನೆಗಳಿಂದನೂ ಒಬ್ಬೊಬ್ರು ತಗೊಂಡ್ ಬರ್ತಾರೆ ಇದನ್ನ. ಜನರೆಲ್ಲ ಬಂದಾದ್ಮೇಲೆ, ಎಲ್ಲ ತಗೊಂಡ್ ಬಂದಾದ್ಮೇಲೆ ಇದನ್ನ ದೇವಿ ಹತ್ರ ಇಟ್ಟು ಅದ್ರ ಸುತ್ತ ಪ್ರದಕ್ಷಿಣೆ ಹಾಕಿಸ್ತಾರೆ. ನೋಡಿ, ಎಲ್ರು ಎಷ್ಟು ಜೋಡಿಸ್ತಾ ಇದಾರೆ. ಎಲ್ಲರೂ ಯಾರ್ಯಾರು ತಗೊಂಡ್ ಬಂದಿರ್ತಾರೋ ಅದನ್ನೆಲ್ಲ ಈ ದೇವಿ ಹತ್ರ ಇಡ್ತಾರೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತದೆ, ಎಷ್ಟು ಜನ ಬಂದಿದ್ದಾರೆ ಅಲ್ವಾ. ನೋಡಿ, ಈ ತರ ಎಲ್ಲ ಇಟ್ಟಾದ್ಮೇಲೆ ದೇವ್ರನ್ನ ಇದ್ರ ಸುತ್ತ ಸುತ್ತಿಸ್ತಾರೆ. ಮಳೆ ಕೂಡ ಬರ್ತಾ ಇತ್ತು ಅವತ್ತು. ದೇವರು ಪ್ರದಕ್ಷಿಣೆ ಆದ್ಮೇಲೆ ಇಲ್ಲಿರೋ ಎಡೆನೆಲ್ಲ ತಗೊಂಡು ಒಂದು ಬುಟ್ಟಿಯಲ್ಲಿ ಹಾಕೊಂಡು ನಮ್ಮೂರ ಹತ್ರ ಒಂದು ಬಾವಿ ಇದೆ, ಅಲ್ಲಿಗೆ ತಗೊಂಡೋಗಿ ಅಲ್ಲಿ ಇಟ್ಬಿಟ್ಟು ಬರ್ತಾರೆ. ಇದೆಲ್ಲ ಆದ್ಮೇಲೆ ರಾತ್ರಿ ಅಷ್ಟರಲ್ಲಿ ಮತ್ತೆ ಇನ್ನೊಂದ್ಸಲ ದೇವರು ಮೆರವಣಿಗೆಗೆ ಬರುತ್ತೆ. ಆಗ ಪೂಜೆ ಮಾಡಿಸೋರು ಪೂಜೆ ಮಾಡಿಸ್ತಾರೆ, ಇಲ್ಲ ಅಂದ್ರೆ ನೆಕ್ಸ್ಟ್ ಡೇ ಕೂಡ ಮಾಡಿಸ್ಬೋದು. ಬಟ್ ನಾವು ಇವತ್ತು ಕೂಡ ಮಾಡಿಸ್ತೀವಿ, ಹಾಗೆ ನೆಕ್ಸ್ಟ್ ಡೇನು ಮಾಡಿಸ್ತೀವಿ. ಇದೆಲ್ಲ ಆದಮೇಲೆ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿ ಎಷ್ಟು ಚೆನ್ನಾಗಿರುತ್ತಲ್ವ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋದು. ಸೊ ಇದು ಇಷ್ಟು ಸ್ಯಾಟರ್ಡೇ ಆಯಿತು. ಈಗ ಸಂಡೇ ಮಾರ್ನಿಂಗ್ ಎಲ್ಲ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಮತ್ತೆ ಪೂಜೆಗೆ ನೆಕ್ಸ್ಟ್ ಡೇ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀವಿ. ನೋಡಿ, ಇಲ್ಲಿ ನಮ್ಮ ಪಾಪು ಜೊತೆ ಎಲ್ಲರೂ ಆಟ ಆಡ್ಕೊಂಡು ಕೂತಿದ್ದಾರೆ. ಅಷ್ಟರಲ್ಲಿ ನಮ್ಮ ಅತ್ತೆ ಬೆಳಗ್ಗೆ ತಿಂಡಿಗೆ ರೆಡಿ ಮಾಡ್ತಾಯಿದ್ರು. ಏನು ಮಾಡ್ತಿದ್ರು ಅಂದರೆ ಕುಂಬಳಕಾಯಿ ಪಲ್ಯ ಮತ್ತು ದೋಸೆ ಮಾಡ್ತಿದ್ರು.
ಕುಂಬಳಕಾಯಿ ಪಲ್ಯ ಮಾಡ್ತಾ ಇದ್ದೀನಿ.
ನೀವು ಎಲ್ಲಿಂದ ಬಂದಿದ್ದೀರಾ?
ಟಿಫನ್ ಮಾಡೋರೆಲ್ಲ ಟಿಫನ್ ಮಾಡ್ಕೊತಾ ಇದ್ರು. ನನ್ನ ಜೊತೆಗೆ ನಮ್ಮದು ಹರಕೆ ಇತ್ತು ಅಂತ ಹೇಳಿದ್ನಲ್ವ. ಏನು ಹರಕೆ ಅಂತ ಹೇಳಿದ್ರೆ, ನಮ್ಮದು ಮದುವೆ ಆಗಿ 7 ಇಯರ್ಸ್ ಆದರೂ ಇನ್ನೂ ನಮಗೆ ಮಕ್ಕಳಿರಲಿಲ್ಲ. ಸೊ ಹಾಗಾಗಿ ನಾವು ಲಾಸ್ಟ್ ಇಯರ್ ಬೇಡ್ಕೊಂಡಿದ್ವಿ.
ನಮಗೆ ಮಗು ಕೊಟ್ಟರೆ ನಾವು ಈ ವರ್ಷ ನಿಂದು ಹರಕೆ ತೀರಿಸ್ತೀವಮ್ಮ ಅಂತ ಹೇಳಿ ಬೇಡ್ಕೊಂಡಿದ್ವಿ. ಸೊ ಹಾಗಾಗಿ ನಮ್ಮದು ಈ ವರ್ಷ ಸ್ವಲ್ಪ ನಾವು ಗ್ರ್ಯಾಂಡಾಗಿ ಮಾಡ್ತಿದ್ದೀವಿ.
ಎರಡು.
ಈಗ ನೋಡಿ, ಇಲ್ಲಿ ಪೂಜೆಗೆ ರೆಡಿ ಮಾಡಿಕೊಂಡು ಆರತಿ ತೊಗೊಂಡು ಹೋಗ್ಬೇಕಾಗತ್ತೆ. ಆರತಿ ತೊಗೊಂಡು ಹೋಗೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಅಜ್ಜಿ ರೆಡಿ ಮಾಡ್ಕೊಡ್ತಿದ್ರು. ಇಲ್ಲ ಹಸ್ಬೆಂಡ್ ತಂಗಿ ಮನೇಲಿ ಪೂಜೆ ಮಾಡಿ ದೇವರಿಗೆ ಬೆಳಗ್ಬಿಟ್ಟು ಇಲ್ಲಿ ಎರಡು ಆರತಿ ಮಾಡಬೇಕಾಗತ್ತೆ. ಒಂದು ಮನೆ ದೇವರಿಗೆ ಮತ್ತು ಏನು ದೇವ್ ತಗೊಂಡು ಬಂದಿರ್ತಾರೋ ಊರಿಗೆ, ಆ ದೇವರಿಗೆ ಆರತಿನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇಲ್ಲಿ ಮನೇಲಿ ಪೂಜೆ ಎಲ್ಲ ಮಾಡಿ, ನಾನು ಪೂಜೆ ಎಲ್ಲ ಮಾಡಿ ಕೊಟ್ಟೆ. ಆಮೇಲೆ ಅವರು ಇಲ್ಲಿ ಆರತಿ ಬೆಳಗಿ ದೇವಸ್ಥಾನ ಹತ್ರ ತಗೊಂಡೋಗ್ಬೇಕು. ಅಲ್ಲೆಲ್ಲ ರೆಡಿ ಆಗಿದೆ ಅನ್ನೋ ಅಷ್ಟರಲ್ಲಿ ಎಲ್ಲರ ಮನೆ ಮುಂದೆನೂ ತಮಟೆ ಹೊಡ್ಕೊಂಡು ಬಂದು ತಗೊಂಡು ಬನ್ನಿ ಅಂತ ಒಂದೊಂದೇ ಆರತಿನ ಹೊರಡಿಸ್ಕೊಂಡು ಹೋಗ್ತಾರೆ. ನೋಡಿ, ಇದೆಲ್ಲ ರೆಡಿ ಆಗಿದೆ. ಎಲ್ಲ ರೆಡಿ ಮಾಡಿಕೊಂಡು ಈಗ ಪೂಜೆ ಕೂಡ ಮುಗಿತಾ ಬಂತು. ಪೂಜೆ ಮುಗಿಯೋಷ್ಟರಲ್ಲಿ ಒಬ್ಬೊಬ್ಬರು ಎಲ್ಲರೂ ರೆಡಿ ಆಗ್ತಾರೆ. ದೇವಸ್ಥಾನಕ್ಕೆ ಹೋಗೋರು ಈಗಲೇ ಹೋಗ್ಬೋದು, ಇಲ್ಲ ಅಂದರೆ ಮಧ್ಯಾಹ್ನ ಒಂದು 3 ಗಂಟೆವರೆಗೂ ಇರುತ್ತೆ. ಸೊ ಹಾಗಾಗಿ ಒಬ್ಬೊಬ್ಬರೇ ರೆಡಿ ಕೂಡ ಆಗ್ತಾಯಿದ್ರು. ಇಲ್ಲ ನಮ್ಮ ಅಜ್ಜಿ ರೆಡಿಯಾಗಿ ಕೂತಿದ್ದಾರೆ ಅವ್ರ ಜೊತೆ ಹೋಗೋದಕ್ಕೆ. ನೋಡಿ, ಪೂಜೆ ಮಾಡಿದಾಯಿತು. ಈಗ ಆರತಿನ ದೇವ್ರ ಹತ್ರ ತೊಗೊಂಡೋಗ್ಬೇಕು. ಈಗ ಬನ್ನಿ ದೇವಸ್ಥಾನ ಹತ್ರ ಯಾವ ಥರ ಮಾಡ್ತಾರೆ ಅಂತ ನೋಡೋಣ. ನೋಡಿ, ಇಲ್ಲಿ ದೇವಸ್ಥಾನ ಹತ್ರ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ಇನ್ನು ಯಾರ್ಯಾರು ಹರಕೆ ಇತ್ತು ಅವರೆಲ್ಲರೂ ಅವ್ರಿಗೆ ಕುರಿ ಕೊಡೋರು ಕುರಿ, ಕೋಳಿ ಈ ಥರ ಅವ್ರು ಏನು ಅಂದ್ಕೊಂಡಿರ್ತಾರೋ ಅದನ್ನು ಕರ್ಕೊಂಡು ಬಂದಿರ್ತಾರೆ. ಇಲ್ಲಿ ನನ್ನ ಹಸ್ಬೆಂಡ್ ಕುರಿನ ಹಿಡ್ಕೊಂಡಿದ್ದಾರೆ. ಈಗ ಒಬ್ಬೊಬ್ಬರಾಗಿ ಎಲ್ಲರೂ ಬರ್ತಾಯಿದ್ರು. ಆ ಜಾತ್ರೆ ಅಂತೆಲ್ಲ ಅಂದರೆ ಹೆಣ್ಮಕ್ಳು ಒಬ್ರಿಗಿಂತ ಒಬ್ರು ತುಂಬ ಚೆನ್ನಾಗಿ ರೆಡಿ ಆಗಿರ್ತಾರೆ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ. ಹಾಗೆ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಹಳ್ಳಿಗಳ ಕಡೆ ಇರೋರ್ಗೆ ಗೊತ್ತಿರುತ್ತೆ ಇದು. ಬಟ್ ಸಿಟಿಯಲ್ಲೆಲ್ಲ ಸ್ವಲ್ಪ ಕಡಿಮೆನೇ ಇದು. ಯಾರ್ಯಾರು ಇನ್ನೂ ಹಳ್ಳಿಯಲ್ಲಿ ಇರ್ತಾರೋ ಅವ್ರು ಸೆಲೆಬ್ರೇಟ್ ಮಾಡ್ತಿರ್ತಾರಲ್ವ, ಅವ್ರಿಗೆ ಗೊತ್ತಿರುತ್ತೆ ಈ ಥರ ಎಲ್ಲ. ನೋಡಿ, ಈಗ ದೇವರ ಮಧ್ಯದಲ್ಲಿಟ್ಟು ಯಾರ್ಯಾರು ಆರತಿಗಳನ್ನ ಮಾಡ್ಕೊಂಡು ಬಂದಿರ್ತಾರೋ ಅವರೆಲ್ಲೂ ದೇವರ ಸುತ್ತ 3 ಪ್ರದಕ್ಷಿಣೆನ ಹಾಕ್ತಾರೆ. ಪ್ರದಕ್ಷಿಣೆ ಎಲ್ಲ ಹಾಕಿದಾದ್ಮೇಲೆ ದೀಪ ಇರುತ್ತಲ್ವ, ದೀಪನ ದೇವರಿಗೆ ಬೆಳ್ಕೊಂಡು ಮನೆಗೆ ಹೋಗೋರು ಹೋಗ್ತಾರೆ. ಹಾಗೆ ಯಾರಿಗೆಲ್ಲ ಹರಕೆ ಇರುತ್ತೋ ಅವರು ದೇವ್ರ ಹತ್ರ ಬಲಿ ಕೊಡಬೇಕಾಗುತ್ತೆ. ಇಲ್ಲ ಏನೂ ಇಲ್ಲ ಅಂದವರು ದೀಪ ಬೆಳ್ಕೊಂಡು ಮನೆಗೆ ಹೋಗ್ತಾರೆ. ನಮ್ಮದು ಹರಕೆ ಇತ್ತಲ್ವ, ಹಾಗಾಗಿ ನಾವು ದೇವ್ರ ಮುಂದೆ ಆ ಕುರಿನ ಬಲಿ ಕೊಟ್ಟು ಆಮೇಲೆ ಹಸ್ಬೆಂಡ್ ಎಲ್ಲ ಮನೆಗೆ ಬಂದರು.
ಅದರಲ್ಲೂ ಏನಂದರೆ ಕುರಿ ಕಟ್ ಮಾಡುವಾಗ, ಬಲಿ ಕೊಡುವಾಗ ತಲೆ ಮೇಲೆ ನೀರು ಹಾಕ್ತಾರೆ ಕುರಿಗೆ. ಆ ಕುರಿ ಏನಾದ್ರು ತಲೆ ಒದರಲಿಲ್ಲ ಅಂದರೆ ದೇವರಿಗೆ ಸಮಾಧಾನ ಆಗಿಲ್ಲ ಅಂತ. ಆ ತಲೆ ಬೇಗ ಒದರುತು ಅಂತ ಹೇಳಿದ್ರೆ ದೇವರಿಗೆ ಸಮಾಧಾನ ಆಗಿದೆ ಅಂತ. ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಇಲ್ಲಿ ಅಡುಗೆ ಮಾಡ್ತಿರೋದು ನನ್ನ ಹಸ್ಬೆಂಡೇ. ಜಾಸ್ತಿ ಕ್ವಾಂಟಿಟಿ ಎಲ್ಲ ಇತ್ತು ಅಂದರೆ ಹಸ್ಬೆಂಡೇ ಮಾಡೋದು. ಸೊ ಮಟನ್ ಅವರೇ ಅಡುಗೆ ಮಾಡಿದ್ರು. ಇಲ್ಲಿ ಚಿಕನ್ ಅದೆಲ್ಲ ಅವ್ರ ಅಕ್ಕ ಬಾವ ಮಾಡಿದ್ರು. ನಮ್ಮ ಅತ್ತೆ ಮಸಾಲೆಗೆಲ್ಲ ರೆಡಿ ಮಾಡ್ಕೊಡ್ತಿದ್ರು ನಮ್ಮ ಅತ್ತೆ ಮತ್ತು ಅಜ್ಜಿ. ನಾವೇನೇನು ಮಾಡಿದ್ವಿ ಅಂತ ಹೇಳಿದ್ರೆ ಮಟನ್ ಸಾಂಬಾರ್, ಚಿಕನ್ ಫ್ರೈ, ಕಬಾಬ್ ಮತ್ತು ರೈಸ್ ಮಾಡಿದ್ವಿ. ಯಾಕಂದರೆ ಮಟನ್ ಎಲ್ಲ ಇತ್ತು ಅಂದರೆ ತುಂಬ ಜನ ಮುದ್ದೆನೇ ಪ್ರಿಫರ್ ಮಾಡ್ತಾರಲ್ವ, ಸೊ ನಾವು ತುಂಬ ಏನೂ ಮಾಡೋಕ್ಕೋಗಿಲ್ಲ. ಇಲ್ಲಿ ಮಟನ್ ಸಾಂಬಾರು ಕೂಡ ರೆಡಿ ಆಗಿದೆ. ಅದಾದಮೇಲೆ ಬೋಟಿ ಫ್ರೈ ಮಾಡಿದ್ವಿ. ನೋಡಿ, ಜಾಸ್ತಿ ಜಾಸ್ತಿ ಕ್ವಾಂಟಿಟಿ ಎಲ್ಲ ಮಾಡೋಕ್ಕೆ ಬರಲ್ಲ. ಇದು ಕೂಡ ನನ್ನ ಹಸ್ಬೆಂಡೇ ಮಾಡಿದ್ದು. ಇದೆಲ್ಲ ಆದಮೇಲೆ ಊಟ ಎಲ್ಲರಿಗೂ ಊಟ ಬಡಿಸಿದ್ವಿ. ಎಲ್ಲರದು ಆದಮೇಲೆ ಲಾಸ್ಟಲ್ಲಿ ನಾವು ಕೂಡ ಊಟ ಮಾಡ್ಕೊಂಡ್ವಿ. ಎಲ್ಲ ಮುಗಿಯೋಷ್ಟರಲ್ಲಿ ಆಲ್ಮೋಸ್ಟ್ 4 o'clock ಆಗೇ ಹೋಯಿತು. 4:30 ಹಂಗೆ ಮತ್ತೆ ದೇವ್ರನ್ನ ಕರ್ಕೊಂಡು ಬರ್ತಾರೆ ಮೆರವಣಿಗೆ, ವಾಪಸ್ ಹೋಗ್ಬೇಕಾಗತ್ತಲ್ವ ಮತ್ತೆ. ಸೊ ಹಾಗಾಗಿ ಇನ್ನೂ ಒಂದ್ಸಲಿ ದೇವ್ರನ್ನ ಮೆರವಣಿಗೆಗೆ ಬರುತ್ತೆ. ಇಲ್ಲಿ ದೇವರು ಯಾರಾದರೂ ಏನಾದರೂ ಹರಕೆ ಅಂದ್ಕೊಂಡಿದ್ರೆ ಅವ್ರು ತೀರ್ಸಿಲ್ಲ ಅಂತಂದರೆ ಅವ್ರ ಮನೆ ಹತ್ರ ಇದು ದೇವರು ಹೋಗುತ್ತೆ. ನಮ್ಮದು ಲಾಸ್ಟ್ ಇಯರ್ ಎಲ್ಲ ನಮ್ಮ ಮನೆ ಹತ್ರ ಕೂಡ ಬಂದಿತ್ತು. ಯಾಕಂದರೆ ನಾವು ತೀರ್ಸಿರ್ಲಿಲ್ಲ, ನಾವು ಅಂದ್ಕೊಂಡಿದ್ದು ಆಗಿಲ್ಲ, ಆದರೆ ಮಾತ್ರ ನಾವು ಕೊಡೋದು ಅಂತ ಅಂದ್ಕೊಂಡಿದ್ವಿ. ಸೊ ಈ ವರ್ಷ ನಮ್ಮದು ಹರಕೆ ಮುಗ್ದಿದೆ. ಆದರೂ ಕೂಡ ಒಂದ್ಸಲಿ ಪೂಜೆ ಮಾಡಬೇಕು ಅಂತ ಹೇಳಿ ನಾವು ನಮ್ಮನೆ ಹತ್ರ ಬಂದಾಗ ದೇವರಿಗೆ ಮಡ್ಲಕ್ಕಿನೆಲ್ಲ ಕೊಟ್ಟು ಪೂಜೆ ಮಾಡಿ ಕಳಿಸ್ಕೊಟ್ವಿ. ಮುಂಚೆ ನಾನು ಕೂಡ ನಂಬ್ತಿರ್ಲಿಲ್ಲ ಇದನ್ನೆಲ್ಲ, ಯಾರು ದೇವ್ರನ್ನ ಎತ್ಕೊಂಡಿರ್ತಾರೋ ಅವರೇ ಈ ಥರ ಎಲ್ಲ ಮಾಡಿಸ್ತಾರೆ, ಅವ್ರು ಯಾವ ಕಡೆ ಬೇಕೋ ಆ ಕಡೆ ತಿರುಗಿಸ್ಕೊಂಡು ಹೋಗ್ತಾರೆ ಅಂತ. ಬಟ್ ನಾವು ನೋಡಿದಾಗಲೇ ಗೊತ್ತಾಗೋದು ಅದೆಲ್ಲ ಸುಳ್ಳು ಅಂತ. ಬಟ್ ದೇವರಿದೆ, ದೇವ್ರನ್ನ ನಂಬಲೇಬೇಕಾಗತ್ತೆ. ಯಾಕಂದರೆ ದೇವ್ರಿಲ್ಲದೆ ಏನೂ ಮಾಡೋಕ್ಕಾಗೋದಿಲ್ಲ. ಬೇಕಾದ್ರೆ ನೀವೇ ನೋಡಿ, ಒಬ್ಬೊಬ್ರು ಅಂತಾರೆ ಅಲ್ಲಿರೋರೇ ಎಳ್ಕೊಂಡು ಹೋಗ್ತಾರೆ ಯಾವ ಕಡೆ ಬೇಕೋ ಆ ಕಡೆಗೆ ಅಂತ. ಬಟ್ ಎಲ್ಲ ಕಡೆನೂ ಅದೇ ಥರ ಇರೋದಿಲ್ಲ. ಬಟ್ ಈ ದೇವ್ರ ಸತ್ಯ ತುಂಬಾ ಇದೆ, ಯಾಕಂದ್ರೆ ನಾವು ಎಕ್ಸ್ಪೀರಿಯೆನ್ಸ್ ಆಗಿದೆ ನಮಗೆ. ಬೇಕಾದ್ರೆ ನೀವು ಒಂದ್ಸಲಿ ನೋಡಿ ಈಗ ಯಾವ ಥರ ಆಗುತ್ತೆ ಅಂತ. ನಮ್ಮ ಹತ್ರ ಪೂಜೆ ಮುಗೀತು. ಇನ್ನೂ ಯಾರ್ದೋ ಹರಕೆ ಇತ್ತು, ಸೊ ಆ ಕಡೆಗೆ ಹೋಗಬೇಕು ಅಂತ ಹೇಳಿ ಅದು ತುಂಬ ಎಳ್ದಾಡ್ತು. ಬಟ್ ಆದರೂ ಫೋರ್ಸ್ಫುಲ್ಲಿ ಇವ್ರು ಕಳ್ಕೊಂಡು ಬಂದರು. ಬಟ್ ಅದು ಹೋಗಲಿಲ್ಲ. ಯಾರ್ದು ಹರಕೆ ಇತ್ತು ಅವ್ರ ಮನೆ ಹತ್ರ ವಾಪಸ್ ಹೋಯ್ತು ದೇವರು. ಬೇಕಾದ್ರೆ ನೋಡಿ ಈಗ ಹೇಗಾಗುತ್ತೆ ಅಂತ.
ಜೊತೆಗೆ ಇನ್ನೊಂದು ಏನಂತ ಹೇಳಿದ್ರೆ, ಯಾರಿಗಾದ್ರೂ ಮನಸ್ಸಲ್ಲಿ ಅವ್ರು ಏನು ಅಂದ್ಕೊಂಡಿದಾರೋ ಅದು ಹಾಗೆ ಆಗಬೇಕು ಅಂತಂದರೆ ಈ ದೇವ್ರ ಕೆಳಗಡೆ ಮನಸ್ಸಲ್ಲಿ ಅಂದ್ಕೊಂಡು ಅದ್ರ ಕೆಳಗಡೆ ಒಂದು ತಲೆ ಬಗ್ಗಿಸ್ಕೊಂಡು ಹೋದ್ರೆ ಆಗತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ ನಮ್ಮೂರಲ್ಲಿ. ಈ ದೇವರು ಸಪ್ಪಲಮ್ಮ ತಾಯಿ ಬರೀ ಆಷಾಢದಲ್ಲಿ ಮಾತ್ರ ಎಲ್ಲ ಊರಿಗೂ ಹೋಗೋದು. ದೊಡ್ಡವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಬೇರೆ ಊರುಗಳು ಇವಾಗ ಏನು ಈ ದೇವ್ರಿರೋದು ತಿಂಗಳಲ್ಲಿ, ಅದು ಇದಕ್ಕೆ ಅತ್ತೆ ಮನೆ ಅಂತೆ. ಇನ್ನು ಯಾವ್ಯಾವ ಊರಿಗೆ ಹೋಗುತ್ತೋ ಅದೆಲ್ಲ ತವ್ರ ಮನೆ. ಈಗ ಯೂಶ್ವಲಿ ಹೆಣ್ಮಕ್ಳು ಕೂಡ ಹೊಸ್ದಾಗಿ ಮದುವೆ ಆಗಿರೋರು ತವ್ರ ಮನೇಲಿ ಇರಲ್ವ, ಗಂಡನ ಮನೇಲಿ ಇರೋದಿಲ್ಲ, ತವ್ರ ಮನೆಗೆ ಹೋಗ್ತಾರೆ. ಸೊ ಅದೇ ರೀತಿ ಇದು ಕೂಡ ಆಷಾಢದಲ್ಲಿ ತವ್ರ ಮನೆಗೆ ಹೋಗಿದ್ದೀನಿ ಅನ್ನೋ ಥರ ಎಲ್ಲ ಊರುಗಳಿಗೂ ಕರ್ಕೊಂಡು ಹೋಗ್ತಾರೆ ಅನ್ನೋದು ಆವಾಗಿನ ನಂಬಿಕೆ. ನೋಡ್ತಾ ಇದ್ದೀರಲ್ವಾ ಯಾವ ಥರ ಆಗ್ತಿದೆ ಅಂತ.
ವಾಪಸ್ ಬರುತ್ತೆ, ವಾಪಸ್ ವಾಪಸ್ ಬರುತ್ತೆ, ವಾಪಸ್ ಬರುತ್ತೆ.
ಇಲ್ಲಿ ಯಾರೂ ಬೇಕು ಅಂತ ಮಾಡ್ತಿಲ್ಲ.
ಮಾಮ ಹಿಂಗ್ ಹೋಗಿ ಹಿಂಗ್ ವಾಪಸ್ ಬರುತ್ತೆ. ಬಂತು ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ.
ನಮ್ಮ ಮನೆ ಪಕ್ಕದವ್ರದ್ದೇ ಒಂದು ಹರಕೆ ಇತ್ತಂತೆ. ಈ ವರ್ಷ ನಮ್ಗೆ ಹರಕೆ ತೀರ್ಸೋಕ್ಕಾಗಿಲ್ಲ ಅಂತ ಹೇಳಿದ್ರೆ ತಪ್ಪು ಕಾಣಿಕೆನ ಕೂಡ ಹಾಕಿ, ಈ ವರ್ಷ ನಮ್ಗೆ ಆಗಲ್ಲಮ್ಮ, ನಾವು ಅನ್ಕೊಂಡಿದ್ದಾಗಿಲ್ಲ ಅಂತ ಹೇಳಿ ತಪ್ಪು ಕಾಣಿಕೆ ಹಾಕಿ ನಾವು ಬರೋ ವರ್ಷ ಮಾಡ್ತೀವಿ ಅಂತ ಕೇಳ್ಕೊಂಡ್ರೆ ಆಗ ಹೋಗುತ್ತೆ ವಾಪಸ್ಸು.
ಈ ಥರ ಜಾತ್ರೆ, ಫಂಕ್ಷನ್ನು ಇಲ್ಲ ದೇವ್ರ ಉತ್ಸವ ಇದ್ದಾಗ ಮಾತ್ರ ರಿಲೇಟಿವ್ಸ್ ಎಲ್ಲ ಒಂದು ಕಡೆ ಸೇರ್ತಾರೆ, ತುಂಬ ಖುಷಿಯಾಗಿರುತ್ತೆ. ಸ್ವಲ್ಪ ಜನ ಇದ್ದು ಇದು ತುಂಬ ಜನ ಮನೆಗೆ ಬಂದಾಗ ಒಂಥರ ಖುಷಿ ಆಗುತ್ತೆ. ಹಾಗೆ ಸೆಲೆಬ್ರೇಷನ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ನಮ್ದು ಹರಕೆ ಏನು ಅಂತ ಕೂಡ ಗೊತ್ತಾಗಿದೆ ಅಂತ ಅನ್ಕೊತೀನಿ. ನಿಮಗೂ ಕೂಡ ಏನಾದರೂ ಇತ್ತು ಅಂದರೆ ಮನಸ್ಸಲ್ಲೇ ಆ ದೇವಿನ ಬೇಡ್ಕೊಂಡ್ರೆ ಖಂಡಿತ ನಿಮಗೂ ಕೂಡ ಒಳ್ಳೇದು ಮಾಡ್ತಾಳೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಶೇರ್ ಮಾಡೋದು ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.